ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಸೋಮವಾರ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನಾನಿಲ್ಲೇ ಸುಮ್ಮನೆ ಆಚೆ ನಿಂತ್ಕೊಂಡು ವಿಟಮಿನ್ ಡಿ ತಗೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಬಿಸಿಲು ಕಾಯಿಸ್ತಾ ಇದ್ದೀನಿ. ಸೊ ತುಂಬ ಒಳ್ಳೇದಲ್ವ? ಸೊ ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ಬಂದು ಇಲ್ಲಿ ಕೂತ್ಕೊಂಡು ಬಿಸಿಲು ಕಾಯಿಸ್ತೀನಿ. ನೀರು ಕುಡ್ಕೊಂಡು, ಬಿಸಿ ನೀರು ಕುಡ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಕೊಂಡು ಆಮೇಲೆ ಒಳಗೆ ಹೋಗ್ತೀನಿ. ನೋಡ್ಬೇಕು ಇವಾಗ ಏನು ನಾವು ತಿಂಡಿ ಎಲ್ಲ ಮಾಡೋದು ಅಂತ ಇವಾಗ ನೋಡಬೇಕು. ಮಕ್ಕಳೆಲ್ಲ ಮಲಗಿದ್ದಾರೆ, ನಮ್ಮಮ್ಮ ಏನೋ ಕೆಲಸ ಮಾಡ್ತಾಯಿದ್ದಾರೆ. ಸೊ ನನಗೆ ಸ್ಟಾರ್ಟ್ ಮಾಡೋಣ ವೀಡಿಯೋನ ಅಂತ ಹೇಳಿ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಹಾಯ್,
ಶಾನು ಕನ್ನಡಿ ಕನ್ನಡಿ.
ನಮ್ಮ ಮಕ್ಕಳೆಲ್ಲ ಎದ್ದಿದ್ದಾರೆ.
Usha Manohar ಕನ್ನಡಿ ತಾನೆ?
ಅವನ ಆಚೆ ಹೋಗ್ಬೇಕು.
ಅಕ್ಕ ನಿಲ್ಲಿಸ್ಬಿಡು, ಏನ್ ಮಾಡ್ತಾನೆ ಅಂತ ನೋಡೋಣ.
ಅವನೇನು ಅವನ ಮೇಲೆ ಹತ್ಬೇಕಷ್ಟೇ. ಎಲ್ಲಿ ಶಾನ, ಇಲ್ಲಿ ನೋಡು, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಹೋಗೋಣ, ಬಾಯ್ ಬಾಯ್ ಬಾಯ್.
ಈಗ ಕಣ್ಣು ಹೊಡಿತಾ ಇದ್ದಾನೆ.
ಶಾನು ಕನ್ನಡಿ ಕನ್ನಡಿ.
ಕನ್ನಡಿ ಕನ್ನಡಿ.
ಹಾ ನೋಡಿ ತೋರಿಸ್ತೇನೆ.
ಹಾಯ್. ಸೊ ಇವಾಗ ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲೈನ್ ಪಲಾವ್. ಸೊ ಅದಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಸಿಗ್ತೀನಿ. ಇವಾಗ ಪ್ಲೈನ್ ಪಲಾವ್ ಮಾಡೋಣ ಅಂತ ಸ್ವಲ್ಪ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಪ್ಲೈನ್ ಪಲಾವ್ಗೆ ಜಸ್ಟ್ ಈರುಳ್ಳಿ, ಟೊಮ್ಯಾಟೊ ಇದಿಷ್ಟೇ. ಇನ್ನೇನು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇರಲ್ಲ, because ತರಕಾರಿ ಏನೂ ಹೆಚ್ಚಂಥದ್ದಿರಲ್ಲ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಏನಕ್ಕೆ ಹೇಳು, ತರಕಾರಿ ಇರಲ್ವಲ್ಲ, ಅದಕ್ಕೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಕ್ವಿಕ್ಕಾಗಿ ದಿನ ಬೆಳಗ್ಗೆ ಆದರೆ ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಇದೇ ಯೋಚನೆ ಆಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇವತ್ತು ಹಾಗೂ ಹೀಗೂ ಯೋಚನೆ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದ್ರೆ ಪ್ರಭು ಶೆಟ್ಟಿ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದು ಕ್ವಿಕ್ಕಾಗಿ ಈ ಥರ ಪ್ಲೇನ್ ಪಲಾವ್ನ ಮಾಡಿದರು. ಸೊ ಒಂದ್ಸತಿ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಫಸ್ಟ್ ಮಸಾಲೆ ಐಟಮ್ ಇಟ್ಕೊಂಡಿದ್ದೀನಿ. ಏಲಕ್ಕಿ, ಸೋಂಪು, ಚಕ್ಕೆ, ಲವಂಗ, ಪಲಾವ್ ಎಲೆ, ಹಾಗೆ ಅರಿಶಿನ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಪುದೀನ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ ಸಣ್ಣದಾಗೇನು ಹೆಚ್ಕೊಂಡಿಲ್ಲ, ಉದ್ದುದ್ದಕ್ಕೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಅಷ್ಟೇ. ಟೊಮ್ಯಾಟೊ ಇಲ್ಲಿ ಒಂದು ಪುಟ್ ಪುಟ್ಟು ಈ ಸೈಜ್ದು ಒಂದು 5ರಿಂದ 6 ಟೊಮ್ಯಾಟೊನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದಪ್ಪ ಈರುಳ್ಳಿನ 4 ದಪ್ಪ ಈರುಳ್ಳಿನ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇಲ್ಲಿ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಎರಡು ಮಿಕ್ಸ್ ಆಗಿರುವಂಥದ್ದು ಇದು. ಇಲ್ಲಿ ನಾನು ಇದನ್ನು 2.5 ಸ್ಪೂನ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಜಸ್ಟ್ 1 ಸ್ಪೂನ್ ಆಗುವಷ್ಟು ಮೊಸರು ಬೇಕು, ಹಾಗಾಗಿ ಮೊಸರನ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಉಪ್ಪು ಮತ್ತು ಆಯಿಲ್, ಅಕ್ಕಿನ ಹಾಕಬೇಕು. ಅಕ್ಕಿ ನಾನಿಲ್ಲಿ 3 ಗ್ಲಾಸ್ ಅಕ್ಕಿನ ತಗೊಂಡಿದ್ದೀನಿ. ಸ್ವಲ್ಪ ಹೊತ್ತು ನೆನೆಲಿ ಅಂತ ನೆನ್ಸಕ್ಕೆ ಹಾಗೆಯೇ ಇಟ್ಟಿದ್ದೀನಿ. ಸೊ ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಫಸ್ಟ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರನ ಇಟ್ಕೋತಾ ಇದ್ದೀನಿ.
ನಾನಿಲ್ಲಿ ಓಪನ್ ಆಗಿ ಮಾಡ್ತಾ ಇರೋದು, ಅಂದರೆ ಕುಕ್ಕರಲ್ಲಿ ಆ ಥರ ಏನು ಮಾಡ್ತಿಲ್ಲ, ವಿಷಲೆಲ್ಲ ಹಾಕ್ಸೋದೆಲ್ಲ ಏನು ಮಾಡಲ್ಲ, ಓಪನ್ ಆಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಹಾಗೆ ಓಪನ್ ಆಗಿ ಮಾಡ್ತೀನಿ. ಈ ರೈಸ್ ಐಟಮ್ಗೆಲ್ಲ ಸ್ವಲ್ಪ ಆಯಿಲ್ ಮುಂದಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನಂತರ ಇಲ್ಲಿ ಏನು ಹೋಲ್ ಸ್ಪೈಸಸ್ ಇಟ್ಕೊಂಡಿದ್ದೀನಿ ಅದಷ್ಟನ್ನು ಹಾಕೋತಾ ಇದ್ದೀನಿ. ಅರಿಶಿನ ಆಮೇಲೆ ಹಾಕೋತೀನಿ, ಈಗ ಜಸ್ಟ್ ಹೋಲ್ ಸ್ಪೈಸಸ್ನ ಹಾಕೋತಾ ಇದ್ದೀನಿ. ನಂತರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಈರುಳ್ಳಿನ ಹಾಕೋತೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಹಾಕೋತೀನಿ. ಈಗ ಚೆನ್ನಾಗಿ ಫ್ರೈ ಆಗಲಿ ಫಸ್ಟ್ ಇದು. ಇಲ್ಲಿ ಇನ್ನೊಂದು ಕಡೆ ನಮ್ಮಕ್ಕ ನಲ್ಲಿಕಾಯಿ ಜ್ಯೂಸ್ಗೆ ರೆಡಿ ಮಾಡ್ತಿದ್ದಾಳೆ ಬೆಳಿಗ್ಗೆ ಕುಡಿಯೋದಕ್ಕೆ ಅಂತ. ಸೊ ಇದರಲ್ಲಿ ನಲ್ಲಿಕಾಯಿ, ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡ್ತಾ ಇದ್ದಾಳೆ. ಜ್ಯೂಸ್ ಎಲ್ಲ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಫ್ರೈ ಆಗಿದೆ ಇವಾಗ. ಈ ಟೈಮಲ್ಲಿ ಟೊಮ್ಯಾಟೊ ಹಾಕ್ಕೊಂಡ್ಬಿಡ್ತೀನಿ. ಟೊಮ್ಯಾಟೊ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗೋವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪುಡಿನ ಹಾಕೋತಾ ಇದ್ದೀನಿ. ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಲಿ, ಆಮೇಲೆ ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ನೆಲ್ಲಿಕಾಯಿ ಜ್ಯೂಸ್ ಮಾಡಿದ್ದೀನಿ. ನಿಮಗೂ ಬೇಕಾದರೆ ಕುಡೀರಿ, ತಗೊಳ್ಳಿ.
ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು, ತುಂಬಾನೇ ಒಳ್ಳೇದು.
ಗ್ಯಾಸ್ಟ್ರಿಕ್ ಇದ್ದರೆ ತುಂಬ ಒಳ್ಳೆಯದು. ಗ್ಯಾಸ್ಟ್ರಿಕ್ ಆದರೆ, ಹೇರ್ ಫಾಲ್ ಆಗೋರಿಗೆ.
ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಒಳ್ಳೇದು. ಇವಾಗ ನೋಡಿ ಸ್ವಲ್ಪ ಸಾಫ್ಟ್ ಆಗಿದೆ ಟೊಮ್ಯಾಟೊ ಎಲ್ಲ. ಈ ಟೈಮಲ್ಲಿ ಪುದೀನ ಹಾಗೆ ಕೈಯಲ್ಲಿ ಸುಮ್ಮನೆ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಪುದೀನ ಹಾಕ್ಕೊಂಡು ಇಲ್ಲಿ 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಗೆ 1.5 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿದ್ಮೇಲೆ ಇದ್ರ ಘಮನೇ ಒಂಥರ ಫುಲ್ ಚೇಂಜ್, ಸಖತ್ತಾಗಿದೆ ಘಮ ಮಾತ್ರ.
ನೋಡಿ, ಈ ಟೈಮಲ್ಲಿ 2 ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕೋತೀನಿ. ತುಂಬ ಸಾಫ್ಟಾಗಿ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು 3 ಸ್ಪೂನೇ ಹಾಕ್ಕೋತೀನಿ, ಚೆನ್ನಾಗಾಗುತ್ತೆ. ಇದಿಷ್ಟೇ. ಈಗ ಕಂಪ್ಲೀಟಾಗಿ ಇದು ಸಾಫ್ಟ್ ಆದ ನಂತರ ಇದಕ್ಕೆ ನೀರನ್ನು ಆ್ಯಡ್ ಮಾಡಿಬಿಟ್ಟು ಅಕ್ಕಿ ಹಾಕೊಂಡ್ಬಿಡ್ತೀನಿ. ನೋಡಿ, ಸುತ್ತ ಎಣ್ಣೆ ಬಿಡ್ತಾ ಇದೆ, ಸುತ್ತ ಎಣ್ಣೆ ಬಿಟ್ಟಿದೆ ನೋಡಿ, ನೀಟಾಗಿ ಬೆಂದಿದೆ ಅಂತ. ಇವಾಗ ಈ ಟೈಮಲ್ಲಿ ಇಲ್ಲಿ ಫಸ್ಟ್ ನಾನು ನೀರು ಕಾಯಿಸೋದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೆ ಮುಂಚೆನೆ, ಅದಕ್ಕೆ ಹಾಕೋದಕ್ಕೇನೆ. ಅಕ್ಕಿನ ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ನೀರನ್ನು ಕಾಯ್ಸೋಕೆ ಇಟ್ಕೊಂಡಿರೋದು ಬಂದು 7 ಗ್ಲಾಸು. ಆ್ಯಕ್ಚುಲಿ ಕುಕ್ಕರಲ್ಲಿ ಕುಗ್ಸೋಂಗಿದ್ದಿದ್ರೆ 3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ನೀರು ಸಾಕಾಗ್ತಿತ್ತು. ನಾನು ಓಪನ್ ಆಗಿ ಬೇಯಿಸೋದ್ರಿಂದ 1 ಗ್ಲಾಸ್ ನೀರನ್ನು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ 7 ಗ್ಲಾಸ್ ಆಗುವಷ್ಟು ನೀರನ್ನು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಏನು ಬಿಸಿ ಇಲ್ಲ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಆಮೇಲೆ ಅಕ್ಕಿ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಕೊಂಡ್ಬಿಡ್ತೀನಿ.
ಇದು ಬೆಟ್ಟನೆಲ್ಲಿಕಾಯಿ ಜ್ಯೂಸು. ಇದು ಹೇರ್ ಫಾಲ್ಗೆ ತುಂಬ ಒಳ್ಳೆಯದು ಮತ್ತು ಗ್ಯಾಸ್ಟ್ರಿಕ್ಕಿಗಂತೂ ತುಂಬಾ ಒಳ್ಳೆಯದು.
ಈ ಜ್ಯೂಸ್ ಏನಂದರೆ ಹೇರ್ ಫಾಲ್ ಕಂಟ್ರೋಲ್ಗೆ ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬಾ ಒಳ್ಳೆಯದು. ಈ ಜ್ಯೂಸ್ಗೆ ಏನೇನೆಲ್ಲ ಹಾಕಿದ್ದಾರೆ ಅಂದರೆ ನಲ್ಲಿಕಾಯಿ, ಒಂದು 7ರಿಂದ 8 ನಲ್ಲಿಕಾಯಿ, ಶುಂಠಿ, ಒಂದು 4 ಮೆಣಸು, ಉಪ್ಪು, ಜೇನುತುಪ್ಪ, ಕರಿಬೇವಿನ ಸೊಪ್ಪು, ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ರುಬ್ಬಿಟ್ಟು ಒಂದು 2-3 ಸಲ ರುಬ್ಕೊಂಡು ಅದರಿಂದ ಬರುವಂಥ ಜ್ಯೂಸ್ ಇದು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ಶುಗರ್ ಪೇಷಂಟ್ಸ್ಗಾಗಿರ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕಾಗಿರ್ಬೋದು, ಅಥವಾ ಓವರ್ ಗ್ಯಾಸ್ಟ್ರಿಕ್ ಇರೋರಿಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಈ ಜ್ಯೂಸನ್ನು ಕುಡಿದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾವು ತಿಂಡಿನ ತಿಂತೀವಿ. ಸೊ ಡೈಲಿ ಇದೊಂದು ರೊಟೀನ್ ನಮ್ಮದು.
ಓಕೆ ಫ್ರೆಂಡ್ಸ್, ನೀವು ಮಾಡ್ಕೊಂಡು ಕುಡೀರಿ. ನೋಡಿ, ನಾನು ನನ್ನ ತಂಗಿ ಶೇರ್ ಮಾಡ್ಕೊಂಡು ಕುಡಿತಾ ಇದ್ವಿ. Thank you.
<laughs> ತುಂಬ ಒಳ್ಳೆಯದು, ಡೈಲಿ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೇದಿದೆ.
ಕುಡಿ, ಹೇರ್ ಫಾಲ್ ತುಂಬ ಒಳ್ಳೆಯದು. ಏಯ್ ಕುಡಿ.
ಈ ನಲ್ಲಿಕಾಯಿ ಜ್ಯೂಸ್ ಕುಡಿಯೋಕೆ ಮಕ್ಳು ಹೆಂಗೆಲ್ಲ ಆಡ್ತಾರೆ ನೋಡಿ.
ಹಾಂ ನೋಡು, ಕುಡಿ ಕುಡಿ ಕುಡಿ, ತುಂಬ ಒಳ್ಳೇದು.
ಅಪ್ಪ, ನಾವು ಒಂದೇ ಗುಟ್ಕಲ್ಲಿ ಖಾಲಿ ಮಾಡಿದೀವಿ.
ಎಷ್ಟು ಹೇರ್ ಫಾಲ್ ಆಗುತ್ತೆ ಗೊತ್ತಾ ಇವಳಿಗೆ, ಅದಕ್ಕೆ ಕುಡಿ ಕುಡಿ.
ಇವ್ರ ಊರಲ್ಲಿ ಏನು ಗೊತ್ತಾ, ನೀರ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಹೇರ್ ಫಾಲ್ ಆಗುತ್ತೆ. ಕುಡಿ ಅಂದ್ರೆ ಕುಡಿತಾ ಇಲ್ಲ.
ಉಸಿರಾಡ್ದಂಗೆ
ಈಗೇನ್ ಗೊತ್ತಾ, ಮೂಗ್ ಮುಚ್ಬಿಟ್ಟು ಕುಡಿ ಮತ್ತೆ.
ಉಸಿರಾಡ್ಬೇಡ, ಒಂದೊಂದ್ಸಲ ಗಂಟಾಕ.
ನಮ್ಮಿಬ್ಬನಿಗೂ ಹೇಳ್ತಾ ಇದೀನಿ, ಕುಡಿತಾನೆ ಇಲ್ಲ ಅವಳು.
ಕುಡಿಯಪ್ಪ, ತುಂಬ ಒಳ್ಳೇದಿದು.
ತಗೋ ಬನ್ನಿ.
ಬೇಡ.
ಏನು ಕುಡಿ ಫಸ್ಟ್, ಅವಳಿಗೆ ನೆಕ್ಸ್ಟ್ ಕುಡ್ಸೋಣ. ಒಂದ್ಸಲ ಹಿಂಗೆ ಹಾಕ್ಬಿಡು ಗಂಟ್ಲಿಗೆ, ಹೋಗ್ಬಿಡುತ್ತೆ. ಏನು ಅನ್ಸಲ್ಲ, ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಸ್ವೀಟ್. ಅದೆರಡು ಸರಿ ಅಭ್ಯಾಸ. ಹಾಗಲಕಾಯಿ ಎಷ್ಟು ಒಳ್ಳೇದು, ಅದನ್ನು ತಿನ್ನಲ್ಲ ಅವರು. ನಮಗೆಲ್ಲ ಎಷ್ಟು ಇಷ್ಟ.
ನನ್ನ ವಿಡಿಯೋ ಹಾಕೊಂಡು ನೋಡ್ತಾ ಇದ್ದಾನೆ. ಏಯ್, ಕಾಪಿರೈಟ್ ಬರುತ್ತೆ ನನಗೆ, ಕಮ್ಮಿ ಮಾಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಈ ಟೈಮಲ್ಲಿ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಹಾಗೆ ಹವೆನಲ್ಲಿ ಸಣ್ಣ ಉರಿನಲ್ಲಿ ಬೇಯಿಸೋದಕ್ಕೆ ಬಿಡ್ತೀನಿ. ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಅದ್ರ ಮೇಲೆ ಭಾರವಾದ ವಸ್ತು ಏನಾದರೂ ಇಡಬೇಕು. ನಾನಿಲ್ಲಿ ಕುಟ್ನ ಕಲ್ಲಿಂದಿದೆಯಲ್ಲ ಅದನ್ನು ಇಡ್ತಾ ಇದ್ದೀನಿ. ಇವಾಗ ಒಂದು 6ರಿಂದ 7 ನಿಮಿಷ ಇದು ಬೆಂದ ನಂತರ ತೋರಿಸ್ತೀನಿ ಹೇಗಿದೆ ಅಂತ. ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಸೊ ಸಣ್ಣ ಉರಿನಲ್ಲೇ ಇದು ಬೇಯಬೇಕು. ಸೊ ಹಾಗಾಗಿ ಆಮೇಲೆ ತೋರಿಸ್ತೀನಿ. ಸ್ಟೀಮಲ್ಲಿ ಆಗೋವರೆಗೆ ಒಂದು 10 ನಿಮಿಷ ಆಗುತ್ತಲ್ಲ, ಅಷ್ಟೋ ತನಕ ನಾವೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಾವು 4 ಜನ ಸುಮ್ಮನೆ ಹಾಗೆ ಊರಿನ ಬಗ್ಗೆ ಹಾಗೆ ಅದು ಇದು ಅಂತೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಇವಾಗ ಒಂದು 10 ನಿಮಿಷ ಆಗಿದೆ ಲೋ ಫ್ಲೇಮಲ್ಲಿ ಇಟ್ಟು. ಸೊ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಈ ಥರ ಬಂದಿದೆ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಇವಾಗ ನಮ್ಮಮ್ಮ ತಿರುಗ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ಆಗೋಯ್ತು, ನೀಟಾಗಿ ಬೆಂದ್ಕೊಂಡಿರುತ್ತೆ. ಇದ್ರ ಜೊತೆಗೆ ಇವಾಗ ಒಂದು ಸ್ವಲ್ಪ ರಾಯ್ತ ಮಾಡ್ಕೊಂಡ್ಬಿಡ್ತೀನಿ, ಸಖತ್ ಟೇಸ್ಟ್ ಇರುತ್ತೆ ರಾಯ್ತ ಜೊತೆಗಂತೂ. ಒಂದು ಕಡೆ ರಾಯ್ತ ರೆಡಿ ಆಗಿದೆ, ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಪಲಾವ್ ರೆಡಿ ಇದೆ.
ನೀರು ತಗೊಬಂದಿಡಪ್ಪ.
ಅಪ್ಪ ನೀರು ತಗೊಬಂದಿಡು. ನಮ್ಮ ಪಾಪು ಎಷ್ಟು ಜಾಣ ಅಂದರೆ ಮುದ್ದು ಮುದ್ದಾಗಿ ಹೇಳಿದ್ರೆ ಎಲ್ಲ ಕೆಲಸ ಮಾಡುತ್ತೆ ಅಲ್ಲನಪ್ಪು? ನೀರು ತಗೊಂಬ, ನೀರು ತಗೊಂಬ ಮಗನೇ ಅಂದರೆ ಮಾಡುತ್ತೆ, ಇಲ್ಲ ಅಂತಂದ್ರೆ ಹಂಗೆ ಮೈ ಮೇಲೆ ಬಿದ್ದು ಜಗಳ ಆಡುತ್ತೆ.
ಇದ್ರಲ್ಲ
ಏನದು?
ಇದು ರಾಯ್ತ,
ಇಲ್ಲ, ಕಪ್ಪು ಕಪ್ಪಗಿದೆಯಲ್ಲ ಅದೇನದು?
ಅದು ಕೊತ್ತಂಬರಿ ಸೊಪ್ಪು ಒಣಗಿಸಿ ಪುಡಿ ಮಾಡಿ ಹಾಕಿರೋದು.
ಸಾಂಬಾರ್ ಸೊಪ್ಪು.
ತಟ್ಟೆ ಕೊಡೋದು. ಒಂದು ನಿಮಿಷ ಸೌಂಡ್ ಕಮ್ಮಿ ಕೊಡಪ್ಪ ನೀನು.
ನಂಗೆ ರೈತ ಕೊಡು.
ರೈಸಾ? ಪಾಯ್ಸನ ಕೊಟ್ಟೆ ಕೊಟ್ಟೆ.
ಆಯ್ತಾ?
ಹ್ಞೂ, ಅಂದರೆ ಪ್ಲೈನ್ ಮೊಸರಿದ್ರು, ಪ್ಲೈನ್ ಮೊಸರಿದೆ. ನಮ್ಮ ಅಕ್ಕ ಹೆಂಗೆ ಕಾಫಿ ಕೊಡ್ತಿದ್ದಾಳೆ.
ಸರಿ ಸಗ
ಸಾಕು ಸಾಕು,
ಬೇರೆ ಕೊಟ್ರು ಬರ್ತೀನಿ.
ಮಾರ್ಕೊಂಡು ಬರೋಗು.
Coffee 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 coffee
ತಿಂಡಿ ಆದಮೇಲೆ ಕಾಫಿ ಕುಡಿದೇ ಇದ್ರೆ ಹೇಗಲ್ವಾ, ಅದಕ್ಕೆ ಬಿಸಿ ಬಿಸಿ ಕಾಫಿ.
coffee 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 coffee. ಪ್ಯಾಸೆಂಜರ್ಗೋಸ್ಕರನೇ ಮಾಡ್ಕೊಂಡ್ ಬಂದಿರೋದು ತಾಳಿ.
ಸ್ವಲ್ಪ ಕಾಫಿ ಪೌಡರ್ ಕಮ್ಮಿ ಆಯಿತು ಅನಿಸ್ತಾ ಇದೆ,
ನೀನು 1.5 ಹಾಕೊಂಡು
ಕಮ್ಮಿ ಆಯಿತು.
ಸ್ವಲ್ಪ ಜಾಸ್ತಿ ಆಗಿದೆ, ಜಾಸ್ತಿ.
ತಿಂಡಿ ಎಲ್ಲ ತಿಂದ್ವಿ. ತಿಂಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಪ್ಲೇನ್ ಪಲಾವ್ ಸಖತ್ತಾಗಿತ್ತು. ಆ್ಯಂಡ್ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಸಿಟಿಗೆ ಹೋಗಿ ಬರಬೇಕಿತ್ತು, ಹಾಗಾಗಿ ಸಿಟಿಗೆ ಹೋಗೋಣ ಅಂತ ನಾನು ನನ್ನ ತಮ್ಮ ಹೊರಟ್ವಿ. ಅಮ್ಮ ಏನೇನೋ ಒಂದಷ್ಟು ಐಟಮ್ಸ್ ಹೇಳಿದರು ತೊಗೊಂಡು ಬರೋದಕ್ಕೆ ಅಂತ, ಜೊತೆಗೆ ಸ್ವಲ್ಪ ಪೋಸ್ಟ್ ಆಫೀಸ್ಗೂ ಹೋಗಬೇಕಿತ್ತು. ಹಾಗಾಗಿ ನಾವೆಲ್ಲರೂ ಹೊರಡಂಗಿಲ್ಲ, ನೀನು ಬಂದ್ಬಿಡೋದಾ ಜೊತೆಗೆ? ಹಾಂ
ಅಲ್ಲ, ಅವ್ನು ಬರ್ತಾನೆ, ಯಾರು ಕೂರಿಸ್ಕೊತಾರೆ ಅಲ್ಲಿ ಗಾಡೀಲಿ?
ಹಾಂ, ನಾವಿಬ್ಬರೇ ಹೋಗೋಣ, ಅವನನ್ನು ಕರ್ಕೊಂಡು ಹೋಗೋದು ಬೇಡ,
ಹಾಂ.
ಕೂರ್ಸ್ಕೊಬೇಡ ಅವನ್ನ.
ಅವರೇ ಕೊಡ್ತಾರೆ.
ಹ್ಞೂ
ಹಿಡಿತೀರಾ ಫೋಟೋ?
ಹಾಂ, ಫೋಟೋ ಹಿಡಿಬೇಕಾ ನಿನಗೆ?
ಹಾಂ.
ಹೀರೋನಾ ನೀನು? ಹಾಂ, ಕೂದಲು ತಲೆನೇ ಬಾಚಿಲ್ವಲ್ಲಪ್ಪ ನೀನು, ಹಂಗೆ ಬಂದಿದೆಯಲ್ಲ.
ಅಲ್ಲ, ಅದು ಗಾಳಿ ಬಂತ, ಅದೆಲ್ಲ ವಾಚಿದ್ದೆ.
ಗಾಳಿಗೆ ಹಂಗಾಯ್ತಾ? ಆದರೂ ಹೀರೋನೇ ನೀನು. ಹೆಂಗೆ?
ಫೋಟೋ ಹಿಡಿತೀರಾ?
ಹಾಂ, ಹಿಡಿತೀನಿ.
ನಾನೇನೋ ಮೊಬೈಲ್ ಇಟ್ಕೊಂಡು
ಆಯ್ತಾ?
ಹಾಂ ಸರ್.
ಲೈಟ್ ಬಿಲ್ ಕಟ್ಟಬೇಕಿತ್ತು, ಅದನ್ನೆಲ್ಲ ಕಟ್ಬಿಟ್ಟು ಬಂದ್ವಿ. ಹಾಗೆಯೇ ಪೋಸ್ಟ್ ಆಫೀಸಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ನನ್ನ ತಮ್ಮ ಹೋಗಿದ್ದ. ಕೆಲಸ ಎಲ್ಲ ಮುಗಿಸ್ಕೊಂಡು ಬರುವಾಗ ಒಂದು ಸ್ವಲ್ಪ ಮನೆಗೆ ಒಂದೆರಡು ಪಿಲ್ಲೋಸ್ ಬೇಕಿತ್ತು, ಅದನ್ನು ನೋಡ್ತಾ ಇದ್ವಿ. ಹಾಗೆಯೇ ಬರುವಾಗ ರಿಲಯನ್ಸ್ಗೂ ಹೋಗ್ಬಿಟ್ಟು ಮಕ್ಕಳಿಗೆ ಕೆಲವೊಂದಷ್ಟು ತಿನ್ನೋಕ್ಕೆ ತೊಗೊಂಡು ಬಂದ್ವಿ.
ನಾನು ಇಬ್ಬನಿಗೆ ತಗೊಳ್ಳಾ?
ಇವಾಗ ಆಲ್ರೆಡಿ ಸಂಜೆ ಆಗ್ತಾ ಬಂದಿದೆ. ನಮ್ಮದು ಎಲ್ಲ ಊಟ ಎಲ್ಲ ಹಾಕಿ ಈಗ ಕೆಲವೊಂದು ಮೆಸೇಜಸ್ನ ನೋಡಿದೆ ನಾನು, ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡೋಣ ಅಂತ ಜಸ್ಟ್ ಒಂದು ಡೌಟ್ಸ್ನ ಕ್ಲಾರಿಫೈ ಮಾಡೋಣ ಅಂತ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಒಂದಷ್ಟು ಮೆಸೇಜಸ್ ಇತ್ತು ನನಗೆ, ನಂದು ಫೋಟೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ಈ ಥರ ಹಾಕ್ತಾ ಇದ್ದಾರೆ, ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದಾರೆ ಅಂತ ಒಂದಷ್ಟು ಜನ ಹೇಳಿದರು. ನಿಮ್ದೇನಾ ಅಕೌಂಟ್ ಇದು ಅಂತ ಕೇಳಿದರು. ನಾನು ಎಷ್ಟೊಂದು ಜನಕ್ಕೆ ಹೇಳಿದ್ದೀನಿ ನಂದು ಫೇಸ್ಬುಕ್ ಅಕೌಂಟ್ ಇಲ್ಲ ಅಂತ. ಈವನ್ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಸ್ಟೋರೀಸಲ್ಲಿ ಹಾಕಿದ್ದೀನಿ, ಇದೆಲ್ಲ ಫೇಕ್ ಅಕೌಂಟ್, ಫೇಕ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದನ್ನ ಒಂದು ಕ್ಲಾರಿಫೈ ಮಾಡಬೇಕಿತ್ತು. ಫೇಸ್ಬುಕ್ ನಾನು ಯೂಸ್ ಮಾಡ್ತಾ ಇಲ್ಲ. ಫೇಸ್ಬುಕ್ಕಲ್ಲಿ ಬರುವಂಥ ಯಾವುದೇ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಈವನ್ ನನ್ನ ವ್ಲಾಗ್ಸ್ನು ಕೂಡ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದಾರೆ.
ನಾನು ಫೇಸ್ಬುಕ್ ಯೂಸ್ ಮಾಡ್ತಾ ಇಲ್ಲ. ಆ್ಯಂಡ್ ನನ್ನ ಒಂದು ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಯಾವುದೇ ಪ್ರೊಫೈಲಲ್ಲಿ ಕಂಡ್ರೂ ಕೂಡ ನೀವು ಅದಕ್ಕೆ ರಿಪೋರ್ಟ್ ಮಾಡಿಬಿಡಿ. Because ನಾನು ಫೇಸ್ಬುಕ್ ಹ್ಯಾಂಡಲ್ ಮಾಡ್ತಾ ಇಲ್ಲ. ಕೆಲವೊಂದಷ್ಟು ಫೋಟೋಸ್ನ ಕಳಿಸ್ಬಿಟ್ಟಿದ್ದು ನೀವೇನ ಹಾಕಿರೋದು, ನೀವೇನ ಈ ಥರ ಮಾಡಿರೋದು, ಬೇರೆ ಬೇರೆ ಥರ ಎಲ್ಲ ಕಮೆಂಟ್ಸ್ ಬರ್ತಾ ಇದೆ ಅಂತ. ಬಟ್ ನಾನು ಫೇಸ್ಬುಕ್ ಯೂಸ್ ಮಾಡಲ್ಲ, ಈವನ್ ಮಾಡ್ತಾನೂ ಇಲ್ಲ. ಸೊ ಹಾಗಾಗಿ ಇದೊಂದು ಕ್ಲಾರಿಫೈ ಮಾಡೋಣ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ, ನನಗೆ ಕೆಲವೊಂದಷ್ಟು ಪ್ರಮೋಷನ್ಸ್ಗೆ ಸ್ಯಾರೀಸ್ ಎಲ್ಲ ಬರ್ತಾ ಇರುತ್ತೆ. ಅದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ಕೂಡ ಹೇಳ್ತೀನಿ ಯಾವ ರೀತಿ ಇದೆ. ಕೆಲವೊಂದು ತುಂಬ ಚೆನ್ನಾಗಿರೋ ಸ್ಯಾರೀಸ್ ಬಗ್ಗೆ ನಾನು ಯೂಟ್ಯೂಬಲ್ಲಿ ಕೂಡ ಸಜೆಸ್ಟ್ ಮಾಡ್ತೀನಿ ತಗೋಬೋದು ಅಂತ. ಆ ಒಂದು ಸ್ಯಾರೀಸ್ ಬಗ್ಗೆ ನಾನು ಏನು ಹೇಳ್ತೀನಿ ಆ ವಿಡಿಯೋಸಲ್ಲಿ ಅವರ ಒಂದು ಬುಕ್ಕಿಂಗ್ ನಂಬರ್ನ ಕೂಡ ಆ್ಯಡ್ ಮಾಡಿರ್ತೀನಿ. ಫೇಸ್ಬುಕ್ಕಲ್ಲಿ ಏನು ಮಾಡ್ತಾರೆ ಅಂದರೆ, ಆ ನಂಬರ್ನ ಎರೇಸ್ ಮಾಡಿಬಿಟ್ಟು ಅವರಿಗೆ ಇಷ್ಟ ಆಗುವ ನಂಬರ್ನ ಆ್ಯಡ್ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಮೌಂಟ್ ಅವ್ರಿಗೆ ಹೋಗೋ ಥರ. ನನ್ನ ಒಂದು ಫೋಟೋ ಇರುವಂಥ ಯಾವುದೇ ಪ್ರೊಫೈಲಿಂದ ನಿಮಗೆ ಮೆಸೇಜಸ್ ಬಂದರೂ ಕೂಡ ಅದನ್ನು ಇಗ್ನೋರ್ ಮಾಡಿಬಿಡಿ. Because ನಾನು ಯಾವುದೇ ರೀತಿ ಯಾರಿಗೂ ಮೆಸೇಜ್ ಕೂಡ ಮಾಡಲ್ಲ. ಆ್ಯಂಡ್ ನಂದು ಫೇಸ್ಬುಕ್ಕಲ್ಲಿ ಪ್ರೊಫೈಲ್ ಇಲ್ಲ, ಇದ್ರೂ ಕೂಡ ಅದು ಪ್ರೈವೇಟಲ್ಲಿದೆ, ನಾನು ಯೂಸ್ ಮಾಡ್ತಾ ಇಲ್ಲ, ಯೂಸ್ ಮಾಡೋದು ಇಲ್ಲ. ಫೇಸ್ಬುಕ್ ತುಂಬಾ ತುಂಬಾ ದಿನಗಳಾಗೋಯ್ತು ನಾನು ಫೇಸ್ಬುಕ್ ಯೂಸ್ ಮಾಡ್ತಾ ಬಂದು. ಆ ಥರ ಯಾವುದೇ ಒಂದು ಫೋಟೋಸ್ ಇರುವಂಥ ಒಂದು ಪ್ರೊಫೈಲಿಂದ ನಿಮಗೆ ಮೆಸೇಜ್ ಆಗಿರ್ಬೋದು, ಫ್ರೆಂಡ್ ರಿಕ್ವೆಸ್ಟ್ ಏನೇ ಬಂದರೂ ಕೂಡ ಅಕ್ಸೆಪ್ಟ್ ಮಾಡಬೇಡಿ. ಈವನ್ ಅದರಲ್ಲಿ ಏನೋ ಟೆಲಿಗ್ರಾಮ್ ಲಿಂಕ್ ಜಾಯ್ನ್ ಆಗಿ ಅಂತೆಲ್ಲ ಏನೇನೋ ಮೆಸೇಜಸ್ ಏನೋ ಇದೆ ಅಂತ ಕಳಿಸಿದ್ರು. ದಯವಿಟ್ಟು ಆ ಥರ ಯಾರು ಜಾಯ್ನ್ ಆಗಕ್ಕೆ ಹೋಗಬೇಡಿ. Because ನಾನು ಯಾವುದನ್ನು ಹ್ಯಾಂಡಲ್ ಮಾಡ್ತಿಲ್ಲ. ಬಟ್ ಅದರಿಂದ ನಿಮ್ಗೆ ಏನೇ ಲಾಸ್ ಮಾಡಿಕೊಂಡ್ರು ಕೂಡ ಅದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹಾಗಾಗಿ ಇದೊಂದು ಅಪ್ಡೇಟ್ ಕೊಟ್ಬಿಡೋಣ ನಿಮಗೆ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೆ, ಇದೆಲ್ಲ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದಷ್ಟು ಜನ ಗೊತ್ತಿದೆ, ಬಟ್ ಇನ್ನೂ ಕೆಲವೊಂದಷ್ಟು ಜನ ಗೊತ್ತಿಲ್ಲ. ಸೊ ಒಂದಷ್ಟು ಜನ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ರೀತಿ ಯಾವುದೇ ಒಂದು ಫೋಟೋಸ್ ಇರುವಂಥ ಪ್ರೊಫೈಲ್ ನಿಮಗೆ ಕಂಡು ಬಂದರೆ ಆ ಒಂದು ಪ್ರೊಫೈಲ್ಗೆ ರಿಪೋರ್ಟ್ ಮಾಡಿಬಿಡಿ. ಈ ಒಂದು ವಿಷಯ ತಿಳಿಸ್ಬೇಕಿತ್ತು, ತಿಳಿಸಿದ್ದೀನಿ. ಆ್ಯಂಡ್ ಇದಾದ ನಂತರ ನಂದು ಬ್ರೌನ್ ಕಲರ್ ಸ್ಯಾರಿ ಬಗ್ಗೆ ಒಂದಷ್ಟು ಜನ ಕೇಳ್ತಾ ಇದ್ವಿ. ಲಾಸ್ಟ್ ಗ್ರೀನ್ ವಿತ್ ಬ್ಲ್ಯಾಕ್ ಸ್ಯಾರಿನೂ ಹಾಕಿದ್ದೆ, ಆ ಸ್ಯಾರಿ ಬಗ್ಗೆನೂ ಕೇಳ್ತಿದ್ರಿ. ಅದೆರಡೂ ನನಗೆ ಯಾರು ಕಳಿಸಿದ್ದಾರೆ, ಅದು ಹೇಗಿದೆ ಕ್ವಾಲಿಟಿ ಅಂತ ನೆಕ್ಸ್ಟ್ ಈ ವ್ಲಾಗಲ್ಲಿ ಎಂಡಲ್ಲಿ ನಾನು ಹೇಳ್ತೀನಿ. ಕಂಪ್ಲೀಟ್ ಆಗಿ ವ್ಲಾಗ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ಯಾರಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಂಪ್ಲೀಟ್ ವಿಡಿಯೋನ ನೋಡಿ. Thank you. Welcome to ನಾನು ನನ್ನ ಸೀರೆ. ಇವತ್ತು ನಾನು ಯಾವ ಸೀರೆ ಬಗ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸೆಮಿ ಖದಿ ಜಾರ್ಜೆಟ್ ಸ್ಯಾರಿ ಬಗ್ಗೆ. ಈ ಒಂದು ಬ್ಯೂಟಿಫುಲ್ ಸ್ಯಾರಿನ ನನಗೆ ನ್ಯೂ SP collections ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಅವರು ಕಳಿಸ್ಕೊಟ್ಟಿರೋದು. ಸ್ಯಾರಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ಮರೂನ್ ವಿತ್ ಗೋಲ್ಡ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಇದೆ. ತುಂಬಾನೇ ಚೆನ್ನಾಗಿದೆ. ಕಂಪ್ಲೀಟ್ ಸ್ಯಾರಿ ಬುಟ್ಟಾದಲ್ಲಿ ಇದೆ. ಈ ಬಾರ್ಡರ್ ಎರಡು ಸೈಡ್ ಬಾರ್ಡರ್ ಬಿಟ್ಟರೆ ಕಂಪ್ಲೀಟ್ ಸ್ಯಾರಿ ಈ ಥರ ಬುಟ್ಟಾದಲ್ಲಿ ಇದೆ. ಆ್ಯಂಡ್ ಬ್ಲೌಸ್ ಕೂಡ ಅಷ್ಟೇ, ರನ್ನಿಂಗ್ ಬ್ಲೌಸ್ ಕೂಡ ಬಂದಿದೆ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರ್ಯಾಂಡ್ ಲುಕ್ನ ಕೊಡ್ತಾ ಇದೆ ಈ ಸ್ಯಾರಿ ಅಂತ. ಲಾಸ್ಟ್ ನಾನೊಂದು ಗ್ರೀನ್ ವಿತ್ ಬ್ಲ್ಯಾಕ್ ಸ್ಯಾರಿ ಕೂಡ ಹಾಕಿದ್ದೆ, ಅದನ್ನು ಕೂಡ ಇವರೇ ಇದೇ ಪೇಜ್ ಅವರು ಕಳಿಸ್ಕೊಟ್ಟಿದ್ದು. ಇವ್ರ ಹೆಸರು ಬಂದು ಸರಸ್ವತಿ ಅಂತ. ತುಂಬ ಚೆನ್ನಾಗಿದೆ. ಲಾಸ್ಟ್ ಆ ಸ್ಯಾರಿ ಕೂಡ ತುಂಬ ಚೆನ್ನಾಗಿತ್ತು ಆ್ಯಂಡ್ ಈ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಸ್ಯಾರಿ ಲೆಂತ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಉದ್ದ ಇದೆ. ಕೆಲವೊಂದು ಸ್ಯಾರಿ ಸ್ವಲ್ಪ ಶಾರ್ಟ್ ಈ ಥರ ಎಲ್ಲ ಇರುತ್ತೆ, ಇನ್ ಮಾಡೋದಕ್ಕೇ ಆಗಲ್ಲ. ಬಟ್ ಇದು ತುಂಬಾ ಉದ್ದ ಇದೆ, ಇಲ್ಲಿವರೆಗೂ ಬರುತ್ತೆ ಈ ಸ್ಯಾರಿ. ತುಂಬ ಚೆನ್ನಾಗಿದೆ, ಉಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಸಾಫ್ಟ್ ಸಾಫ್ಟ್ ಮಟೀರಿಯಲ್ ಇದೆ, ಇದೆಲ್ಲ ತುಂಬ ಸಾಫ್ಟ್ ಆಗಿದೆ. ಆ್ಯಂಡ್ ಬಾರ್ಡರ್ ಕೂಡ ಅಷ್ಟೇ, ಈ ಬಾರ್ಡರನ್ನೇ ಹೆವಿ ಲುಕ್ ಕೊಡುತ್ತೆ ನಮಗೆ. ಈ ರಿಸೆಪ್ಷನ್ ಆಗಿರ್ಬೋದು ಅಥವಾ ಮದುವೆ ಈ ಥರದಕ್ಕೆಲ್ಲ ಒಂದು ಒಳ್ಳೆ ಸ್ಯಾರಿ ಅಂತಲೇ ನಾನು ಹೇಳ್ತೀನಿ. ಆ್ಯಂಡ್ ಇವರ ಪೇಜ್ ಬಂದು ನ್ಯೂ SP collections ಅಂತ. ನಾನು ಅವರ ಇನ್ಸ್ಟಾಗ್ರಾಮ್ ಪೇಜನ್ನ ಅಲ್ಲಿ ಪೇಜ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಜೊತೆಗೆ ಅವರ ಬುಕಿಂಗ್ ನಂಬರ್ ಕೂಡ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಷ್ಟು ಗ್ರೀನ್ ಸ್ಯಾರಿ ಹಾಕಿದ್ನಲ್ಲ, ಅದನ್ನು ಕೂಡ ನಾನಲ್ಲಿ ಒಂದು ಫೋಟೋನ ಹಾಕಿರ್ತೀನಿ. ಆ ಸ್ಯಾರಿ ಮತ್ತು ಈ ಸ್ಯಾರಿ ಎರಡೂ ಕೂಡ ನನಗೆ ನ್ಯೂ SP collections ಅವರನ್ನೇ ಕಳಿಸಿರೋದು. ಎರಡರಲ್ಲಿ ಯಾವ ಸ್ಯಾರಿ ಇಷ್ಟ ಆದ್ರೂ ಕೂಡ ನೀವು ಬುಕ್ ಮಾಡ್ಕೋಬೋದು. ಕ್ವಾಲಿಟಿ ಬಗ್ಗೆ ನೋ ಕಾಂಪ್ರಮೈಸ್, ತುಂಬಾ ಚೆನ್ನಾಗಿದೆ. ಎರಡು ಸ್ಯಾರಿ ಕೂಡ ನನಗೆ ಬಂದಿರೋದು ಇವ್ರ ಕಡೆಯಿಂದ, ಎರಡು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಆ್ಯಂಡ್ ಅವರ ಪೇಜಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೂಡ ಇದೆ. ನೀವು ಬೇಕಿದ್ರೆ ಹೋಗಿ ಒಮ್ಮೆ ಚೆಕ್ ಮಾಡಿ, ನಿಮಗೆ ಇಷ್ಟ ಆದರೆ ಪರ್ಚೇಸ್ ಕೂಡ ಮಾಡ್ಬೋದು. Thank you.